ಯಂ ಬ್ರಹ್ಮ ವರುಣೇಂದ್ರ ರುದ್ರಮರುತಃ ಸ್ತೋನ್ವಂತೆ ಸ್ತವೈರ್ವೇದಹಿ ಸಾಂಗಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಃ. ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ನ ವಿದುಃ ಸುರಾಸುರಗಣಃ. ದೇವಾಯ ತಸ್ಮೈ ನಮಃ. ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧಶ್ರೀ ಗುರುವೇ, ನಿನಗಾರು ಸರಿಯಿಲ್ಲ ಬದ್ಧನಿಗೆ ಬುದ್ಧಿ ಕೊಡು ನೀನು. ಪರಮ ಪೂಜ್ಯ ಪ್ರಾತಸ್ಮರಣೀಯ ಸದ್ಗುರುಗಳ ದಿವ್ಯ ಚರಣಾರವಿಂದಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸದಾ ಸದಾ ಧ್ಯಾನಿಸುತ್ತಾ, ತತ್ಸ್ವರೂಪರೇ ಆದ ವೇದಾಂತ ಚಕ್ರವರ್ತಿ ಸಾಧುಕುಲ ತಿಲಕ ಶ್ರೀ ಸಿದ್ಧಾರೂಢ ಪಂಗಳವರ, ಮೌನಯೋಗಿ ಶ್ರೀ ಗುರುನಾಥಾರೂಢರ ಪವಿತ್ರ ಪದಾರವಿಂದಗಳಲ್ಲಿ ಅನಂತನಂತ ದೀರ್ಘ ದಂಡವತ್ ನಮಸ್ಕಾರಗಳನ್ನು ಅರ್ಪಿಸಿ, ಅನಾದಿ ಕಾಲದಿಂದಲೂ ಅಧ್ಯಾತ್ಮ ವಿದ್ಯೆಯನ್ನ ಬೋಧನೆಗೈಯುತ್ತಾ ಬಂದಿರುವ ಸಮಸ್ತ ಗುರು ಪರಂಪರೆಗೂ ಮನವಾಕ್ಕಾಯಗಳಿಂದ ನಮಿಸಿ, ಕಾರ್ಯಕ್ಷೇತ್ರಕ್ಕೆ ಕಾರಣೀಭೂತರಾದ ಸುಕ್ಷೇತ್ರ ಕೊಂಡಗುಳಿ ಗ್ರಾಮದ ಅಧಿಷ್ಠಾತೃ ದೇವ ವೀರಗಂಟಿ ಮಡಿವಾಳೇಶ್ವರರ ಪವಿತ್ರ ಗದ್ದುಗೆಗೂ ನತಮಸ್ತಕನಾಗಿ, 12ನೇ ಶತಮಾನದ ಬಸವಾದಿ ಪ್ರಮಥರನ್ನೇ ಶರಣೆಂದು ಕೊಂಡಗುಳಿ ಗ್ರಾಮದ ಹಿರೇಮಠದ ಪೂಜ್ಯರನ್ನೇ ಮೊದಲು ಮಾಡಿ ವೇದಮೂರ್ತಿ ಗದ್ಗೆ ಮಠದ ಶರಣ ಸಜ್ಜಿಕೆ ಸಾಕಾರ ಮೂರ್ತಿಗಳು ವೇದಮೂರ್ತಿ ನಮ್ಮ ಬಸಲಿಂಗಯ್ಯ ಸ್ವಾಮಿಗಳವರಲ್ಲಿಯೂ ಅನಂತನಂತ ನಮಸ್ಕಾರಗಳನ್ನು ತಿಳಿಸುತ್ತಾ, ಸಂಗೀತ ಕಲಾ ಬಳಗದವರಿಗೂ ಶರಣೆಂದು, ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡೆಯಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸ್ತಕ್ಕಂಥ ಪರಿ. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಇದನೆಚ್ಚಿ ಕೆಡದರು ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ನೆರೆಕೆನ್ನೆಗೆ ತೆರೆಗಲ್ಲಗೆ ಶರೀರಗೂಡ ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೊಯ್ಯ ನೂರಿ ಕೋಲು ಹಿಡಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ.
ಚಕೋರಂಗಿ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಿಕೆ ಬಾನುವಿನ ಉದಯದ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವನು ಒಲಿಯುವನೆಂಬ ಚಿಂತೆ. ಹೀಗೆ ಸಾವಿರ ಸಾವಿರ ವಚನಗಳನ್ನು ಸೃಷ್ಟಿಯನ್ನ ಮಾಡಿ ಭಾರತ ದೇಶವನ್ನ ಪವಿತ್ರ ಪುಣ್ಯಮಯ ಭೂಮಿಯನ್ನಾಗಿ ಮಾಡಿರ್ತಕ್ಕಂಥ ಪರಮಾರ್ಥ ಪುರುಷ. ಯಾವುದೇ ಜಾತಿ ಮತ ಪಂಥ ಅನ್ನತಕ್ಕಂಥದ್ದೆಲ್ಲವನ್ನು ಕಿತ್ತೆಸೆದು ಪರಮಾತ್ಮನ ಅಂಶದಿಂದ ಬಂದವರು ನಾವೆಲ್ಲರೂ ಪರಮಾತ್ಮನ ಸ್ವರೂಪಿಗಳೇ ಇದ್ದೇವೆ ವಿನಃ ಕಾಯಕದಿಂದ ಜಾತಿ ಬಂದು ಹೊರತಾಗಿ ಮನುಷ್ಯ ರೂಪದಿಂದ ಬಂದಿದ್ದಲ್ಲ, ಪರಮಾತ್ಮನಿಂದ ಬಂದಿದ್ದಲ್ಲ. ಆ ಜಾತಿ ಈ ಜಾತಿ ಅನ್ನಬೇಡ್ರಿ, ನಾವೆಲ್ಲರೂ ಒಂದೇ ಮಾನವ ಸ್ವರೂಪ ಇದ್ದೀವಿ ಅಂತ ತಿಳ್ಕೊಂಡು ಜಗತ್ತಿಗೆ ಒಳ್ಳೆಯ ವಿಶ್ವವನ್ನ ನೀಡಿ, ಅಷ್ಟೇ ಅಲ್ಲ ಸತ್ಯ ಶುದ್ಧ ಕಾಯಕವನ್ನ ಮಾಡುತ್ತ ಭಕ್ತಿ ಭಂಡಾರಿ ಅಂತ ತಿಳಿಸ್ಕೊಂಡು ಪಾಶ್ಚಿಮಾತ್ಯಾದಿ ದೇಶಗಳಿಗೂ ಕೂಡ ಒಳ್ಳೆಯ ಶಾಂತಿಯನ್ನ ಬೀರಿತಕ್ಕಂಥ ಪರಮಾರ್ಥ ಪುರುಷ ವಿಶ್ವಜ್ಯೋತಿ, ವಿಜಯಪುರ ಜಿಲ್ಲೆ ಬಸವನ್ ಬಾಗೇವಾಡಿ ತಾಲೂಕು ಇಂಗಳೇಶ್ವರ ಗ್ರಾಮದಲ್ಲಿ ಮಾದರಸ ಮಾದಲಾಂಬಿಕೆಯರ ಪುಣ್ಯ ಗರ್ಭದಿಂದ ಉದಯವಾಗಿರ್ತಕ್ಕಂಥ ಪರಮಾರ್ಥ ಪುರುಷ, ಕಾರಣಿಕ ಪುರುಷ ವಿಶ್ವಗುರು ಅಣ್ಣ ಬಸವಣ್ಣನವರು ಇವತ್ತಿನ ತೊಟ್ಟಿಲು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿರಿ. ನಿಮಗೆಲ್ಲರಿಗೂ ಅನಂತ ಅನಂತ ಶರಣ ಶರಣಾರ್ಥಿಗಳು. ಬಂದಿರತಕ್ಕಂಥ ಎಲ್ಲ ಮಹಾನಮರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಪುಣ್ಯಾತ್ಮರೇ, ಆಚಾರ ವಿಚಾರ ಸಂಸ್ಕೃತಿಗಳಿಂದ ಕೂಡಿಕೊಂಡಿರ್ತಕ್ಕಂಥ ನಮ್ಮ ದೇಶ, ದೊಡ್ಡವರು ಸಣ್ಣವರು, ಹಿರಿಯರು ಕಿರಿಯರು, ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ, ನಾವೆಲ್ಲರೂ ಒಂದೇ ಭಾವದಿಂದ ಇರೋಣ ಅಂತ ತಿಳ್ಕೊಂಡು ಒಗ್ಗಟ್ಟಾಗಿ ಇರತಕ್ಕಂಥ ಒಂದು ಮನೆ ಪ್ರಪಂಚದಲ್ಲಿ ಕೂಡಿಕೊಂಡು ಮಠದೊಳಗೆ ಬಂದು ಕೂಡ ಅದೇ ಕೆಲಸ ನಾವು ಮಾಡಕತ್ತೀವಿ ಅಂದ ಬಳಿಕ ಬಸವಾದಿ ಪ್ರಮಥರ ಆಶೀರ್ವಾದ ನಮಗೆಲ್ಲರಿಗೂ ಆಗ್ಯದ ಅಂತ ತಿಳ್ಕೊಂಡು ಇವತ್ತಿನ ದಿವಸ ಕಾರ್ಯಕ್ರಮವನ್ನ ನೀವೆಲ್ಲ ಬಂದಿದ್ದು ಬಹಳಷ್ಟು ಸಂತೋಷ. ಯಾವ ದಿನ ಇಷ್ಟು ಜನ ಬರ್ಬೇಕಿಲ್ಲ ಪುರಾಣ ಕೇಳಕ, ಹೊಸ ಮುಖ ಕಣ್ಣಿಗೆ ಕಾಣಕತ್ತಾವ ಇವತ್ತ. ಯಾರೇ ಯಾಕೆ ಬರ್ಲಕ್ಕ? ಇವತ್ತಿನ ಕಾರ್ಯಕ್ರಮ ಯಾವ್ದದ ರೀ? ಯಾವ್ದು ಕಾರ್ಯಕ್ರಮ ಅದ ರೀ? ಜೋರಾಗಿ ಹೇಳ್ರಲ್ಲ. ತೊಟ್ಟಿಲ್ ಕಾರ್ಯಕ್ರಮ ಹೌದಲ್ಲವ? ಒಬ್ಬರ ತಲೆ ಮೇಲೆ ಶರ ಹೊಚ್ಕೊಂಡ್ ಕೂತೀರಿ. ನಾವು ಹಣ ಹಚ್ಕೋತ್ರಿ ಏನೋ? ಇದು ಬರೀ ವಿಚಿತ್ರ ಆಯ್ತಲ್ಲ, ಅಂದಿದ್ದಲ್ಲ ಹಂಗೆ ಕೊಂಡಿರ್ತೀರಲ್ಲ. ಎಷ್ಟು ಜನರ ಮಧ್ಯದ್ರಾಗ ಒಂದು 10-20 ನಮ್ಮ ತಾಯಿ ಬಳಗದ ರಟ್ಟೆ ತಲೆ ಮ್ಯಾಗ ಸೆರಗ ಹೊಚ್ಕೊಂಡ್ ಕೂತಾರ ಹೊರ್ತಾಗ ಎಲ್ಲ ಬಕ್ಕದ ತಲೆ ಕುಂತ್ ಬಿಟ್ಟಾವ. ಈ ತೊಟ್ಟಲ್ ಕೆಳಕ್ ಕುಂತವ್ರು ಏನೋ ಒಂದು ಅಪೇಕ್ಷೆ ಇಟ್ಕೊಂಡ್ ಕುಂತಾರೇನ್ರಿ? ನಾ ಕೇಳದ್ ನಿಮ್ಗೆ ತಿಳಿತದಲ್ರಿ?
ನಾ ಇರೋದು ಇವತ್ತು ಒಂದೇ ದಿನ ರೀ. ನಮ್ದು ಏನು ಹೇಳ್ಯಾವ ಹೇಳಿ ಹೋಗ್ತೀವಿ, ನೀವು ಹೆಂಗಿರೋದ ಹಂಗಿರ್ರಿ. ಯಾಕೆವ ನಾ ಹೇಳೋ ಮಾತು ಸತ್ಯ ಅಲ್ಲ? ಮನುಷ್ಯನಾಗ ಸಂಕಲ್ಪ ಮಾಡ್ಕೊಂಡು ಕುಂತೀರಿಲ್ಲ. ನಾ ಏನ್ ಮಾತಾಡಕತ್ತೀನಿ ಆ ಮಾತಿನ ಕಡೆ ಲಕ್ಷ ಕೊಡ್ರಿ. ತೊಟ್ಟಲ್ ಕೇಳಕ್ ಕುಂತೀರಿಲ್ಲ, ನಮ್ಮೆಲ್ಲ ಮೇಲೆ ಕೇಳಕತ್ತೀನ್ರಿ. ಹ್ಞೂ ಅನ್ಬೋದು, ಇಲ್ಲ ಅನ್ಬೋದು. ಮನುಷ್ಯನಿಗೆ ಒಂದು ಸಂಕಲ್ಪ ಅದ, ಏನದ ರೀ ಹೇಳಕ್ಕೇನ್ ತಪ್ಪದ? ನಿಮ್ಮ ಮನುಷ್ಯನಿಗೆ ಏನ್ ಸಂಕಲ್ಪ ಅದ ನನಗೆ ಗೊತ್ತಾಗಬೇಕಲ್ಲ. ಪರಮಾತ್ಮ ಪರಮಾತ್ಮ ಭಗವಂತ ಬಸವೇಶ ನನ್ನ ಗರ್ಭದಿಂದ, ಹೌದಲ್ರಿ, ನನ್ನ ಗರ್ಭದಿಂದ ಒಂದು ಮುತ್ತು ಹುಟ್ಟಬೇಕು. ಈ ಭಾವನೆ ನಿಮ್ಮೆಲ್ಲರಲ್ಲಿ ಅದ. ಆದಿಲ್ರಿ ನಿಮಗೆ ದೊಡ್ಡ ಶರಣು ಶರಣಾರ್ಥಿ. ಯಾರ ತೊಟ್ಟಲ್ ಕೆಳಗೆ ಕುಂತೀರಿ ನೀವು? ಸುಮ್ಮನೆ ಅಂತವ ಇಂಥವ ಅವಾದನ ಇವಾದನ ಅಂತಕ್ಕಂಥವ್ರಿಗೆ ತೊಟ್ಟಲ್ ಕೆಳಗೆ ಕುಂತವ್ರಲ್ಲ. ಇಡೀ ಜಗತ್ತಿಗೆ ಜ್ಞಾನ ಅನ್ನತಕ್ಕಂಥದ್ದನ್ನು ನೀಡಿರ್ತಕ್ಕಂಥ, ಇಡೀ ಜಗತ್ತಿಗೆ ವಿಶ್ವವನ್ನ, ವಿಶ್ವದೊಳಗೆ ಶಾಂತಿ ನಿಕೇತನವನ್ನ ಬೋಧನೆ ಮಾಡಿರ್ತಕ್ಕಂಥ, ಅಷ್ಟೇ ಅಲ್ಲ, ಸತ್ಯ ಶುದ್ಧ ಕಾಯಕವನ್ನ ಮಾಡಿಕೊಂತ ದಿನಾಲು ತ್ರಿಕಾಲ ಪೂಜೆಯನ್ನ ತಾನು ಸ್ವಂತ ಲಿಂಗ ಪೂಜೆಯನ್ನ ಮಾಡಿಕೊಳ್ಳುವುದರ ಜೊತೆಗೆ 1,96,000 ಗಣಾಧೀಶ್ವರನ ದಿನಾಲು ಪ್ರಸಾದವನ್ನ ಮಾಡಿಸುತ್ತ ಅನುಭವ ಮಂಟಪವನ್ನು ರಚನೆ ಮಾಡಿ ದೇಶದೊಳಗೆ ಉತ್ತಮವಾಗಿ ಹುಟ್ಟಿರ್ತಕ್ಕಂಥ ಶರಣ ಸಂತ ಮಹಾಂತರಿಗೆಲ್ಲರಿಗೂ ಕರೆದುಕೊಂಡು ಅವರವರ ಕಾಯಕ ಅವರಿಗೆ ಒಪ್ಪಿಸಿ ಒಳ್ಳೆಯ ಅಮೃತ ನುಡಿಗಳು ಅನ್ನತಕ್ಕಂಥ ವಚನಗಳನ್ನ ಜಗತ್ತಿಗೆ ಬಿತ್ತರಿಸತಕ್ಕಂಥ ಅಣ್ಣ ಬಸವಣ್ಣರು ತೊಟ್ಟಲ ಕೆಳಗೆ ನೀವು ಕುಂತೀರಿ. ಅಣ್ಣನಲ್ಲಿ, ಬಸವಣ್ಣನವರಲ್ಲಿ, ವೀರಗಂಟಿ ಮಡಿವಾಳೇಶ್ವರರಲ್ಲಿ ನಿಮ್ಮದು ಭಕ್ತಿ ಸ್ಥಿರವಾಗಿ ನಿಲ್ಲಲಿ. ನಾ ಹೇಳುವುದಷ್ಟೇ, ಅಳಗಡ ಭಕ್ತಿ ಮಾಡಕ್ ಹೋಗ್ಬೇಡ್ರಿ. ಏಯ್ ನಾ ಕಡೆಗೆ ಯಾಕವಿ ಬಡಿಗೆ. ಅಣ್ಣ ಬಸವಣ್ಣನವರ ಜನ್ಮ ತಾಳಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಪಂಚ ನದಿಗಳ ಬೀಡಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಬಸವನ್ ಬಾಗೇವಾಡಿ ತಾಲೂಕು ಇಂಗಳೇಶ್ವರ ಗ್ರಾಮದೊಳಗ ಮಾದರಸ ಮಾದಲಾಂಬಿಕೆಯರ ಗರ್ಭದಿಂದ ಹುಟ್ಟಿರ್ತಕ್ಕಂಥವರೇ ಬಸವಣ್ಣನವರು. ಮೂಲತಃ ತಾವು ಬ್ರಾಹ್ಮಣ ಪಂಥದವರಿದ್ದರೂ ಕೂಡ ಕೊರಳೊಳಗ ಲಿಂಗವನ್ನ ಧರಿಸಿ ಜಾತವೇದ ಮಹಾಮುನಿಗಳಿಂದ ಅಭ್ಯಾಸವನ್ನ ಮಾಡಿ ಬಿಜ್ಜಳ ಮಹಾರಾಜನ ಪ್ರಧಾನಿ ರಾಜನ ಕೆಳಗೆ ಪ್ರಧಾನಿ ಕೆಲಸವನ್ನ ಮಾಡುತ್ತಾ 7 ಸೂತ್ರಗಳನ್ನು ನಮಗೆ ದಯಪಾಲಿಸಿದ್ರು. ಆ 7 ಸೂತ್ರಗಳನ್ನು ನಿಮ್ಮ ನಿಜ ಜೀವನದೊಳಗ ಅಳವಡಿಸಿಕೊಂಡು ಹೋಗಿ ಬಿಡ್ರಿ, ಸಾಕು, ಮನುಷ್ಯರಾಗಿ ಹುಟ್ಟಿದಕ್ಕೆ ಸಾರ್ಥಕತೆ ಅದ ಅಂತ ಬರೆದ್ರು ಅವರು. ಕಳಬೇಡ. ಶಿವ ವಚನ ಅಂತಾರೆ ಬಸವಣ್ಣವರು? ಅನ್ರಿ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನು ಒಲಿಸತಕ್ಕಂಥ ಪರಿ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಸಪ್ತ ಸೂತ್ರಗಳು ನಿಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಬೇಡ್ರಿ. ಅವ್ರು ಹೆಂಗ ವಚನ ಹೇಳ್ಯಾರ ಅದನ್ನ ಬರೇ ಕೇಳಕ್ ಹೋಗ್ಬೇಡ್ರಿ. ಅದು ಕೇಳಿದ್ದ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಹೋಗ್ತೀವಿ ಅಂದ್ರೆ ನಮ್ಮ ಜೀವನ ಸುಂದರ ಆಗ್ತದ. ಅವಾಗ ಬದುಕು ನಮ್ಮ ಸಾರ್ಥಕತೆ, ಬದುಕು ನಮ್ಮದಾಗ್ತದ. ಬಸವಣ್ಣವ್ರ ಮನೆಗೆ ಒಂದ್ಸಲ ಕಳ್ಳ ಬಂದಿದ್ದ ಕಳತನ ಮಾಡಾಕ. ಅಣ್ಣ ಬಸವಣ್ಣನವರ ಮನೆಗೆ ಕಳ್ಳತನ ಮಾಡಾಕ ಬಂದಿದ್ದ. ರಾತ್ರಿ 1 ಗಂಟೆಯ ಸಮಯ. ಕಳ್ಳ ಹಿಂದಿಂದ ಬಂದು ಅದು ಇದು ಕದ್ಕೊಂಡು ಹೋಗಾಕ ಬಂದಿಲ್ಲವ. ಗಂಗಾಂಬಿಕೆ ಮಲಗ್ಯಾಳ, ಬಸವಣ್ಣವರು ಮಲಗ್ಯಾರ. ಅವ ಬಂದವನೇ ಆ ಗಂಗಾಂಬಿಕೆ ಕೊಳ್ಳಲ್ಲಿ ಇರ್ತಕ್ಕಂಥ ಬಸವಣ್ಣವ್ರು ಕಟ್ಟಿರ್ತಕ್ಕಂಥ ತಾಳಿಯನ್ನ ಕಿತ್ತಿಸ್ಕೊಂಡು ಹೋಗಕ್ ಬಂದಿದ್ದ. ಅವ ಬಂದವ ಕಳ್ಳ ಕೈಗೆ ತಾಳಿ ಹಿಡಿತನ ಅನ್ನೋದ್ರೊಳಗಾಗಿ ಎಚ್ಚರಾಯ್ತು ಹೆಣ್ಮಗಳಿಗೆ ಗಂಗಾಂಬಿಕೆ. ಯಾರ ಬಂದ ನೋಡ್ರಿ, ಯಾರ ಬಂದ ನೋಡ್ರಿ, ಕಳ್ಳರು ಬಂದ ನೋಡ್ರಿ ಅಂತ ಬಸವಣ್ಣನವರನ್ನ ಎಬ್ಬಿಸಿದಳು. ಅವ್ರು ಎಂಥ ಮಾತು ಹೇಳ್ಯಾರ ನೋಡ್ರಿ. ಬಸವಣ್ಣನವರನ್ನ ಎಬ್ಬಿಸಿದ ಕ್ಷಣ ಯಾವಾಗ ಎದ್ದು ನೋಡ್ತಾರ, ಎದುರಿಗೆ ನಿಂತನ ಕಳ್ಳ, ಕೈಯನ್ ತಾಳಿ ಬಿಟ್ಟ. ಅಯ್ಯೋ, ನಾ ಬಸವಣ್ಣವ್ರ ಎದುರಿಗೆ ಬಂದು ನಿಂತೆ, ಇನ್ನೇನು ಅವ್ರ ಪ್ರಧಾನಿ ಅದ, ನನ್ನ ಶಿರಚ್ಛೇದನ ಆಗ್ತದಲ್ಲ, ನಾ ಎಂತ ತಪ್ಪು ಕೆಲಸ ಮಾಡಿ ಬಿಟ್ಟೆ ಅಂತ ತ್ರಾಹಿ ತ್ರಾಹಿ ಅಂತ ಮುಖ ಸಪ್ಪಗೆ ಮಾಡಿ ಗದಗದ ಗದಗದ ನಡ್ಕೋತ ನಿಂತ. ಅವಾಗ ಬಸವಣ್ಣನವರು ಆ ತನ್ನ ಹೆಂಡತಿಯಾಗಿರ್ತಕ್ಕಂಥ ಸತಿ ಶಿರೋಮಣಿ ಗಂಗಾ ಮಾತೆಗೆ ಅಂತಾರ, ಗಂಗಾ ಮಾತಿಗೆ ಹೇಳ್ತಾರ, ಕಳ್ಳನ ಮನೆಗೆ ಇನ್ನೊಬ್ಬ ಕಳ್ಳ ಬಂದಾನ, ಕಳ್ಳನ ಮನೆಗೆ ಇನ್ನೊಬ್ಬ ಕಳ್ಳ ಬಂದಾನ, ಏನ್ ಬೇಡಕತ್ತಾನ? ನನ್ನ ಕೊಳ್ಳನ್ ತಾಳಿ ಬೇಡಕತ್ತನ್ರಿ, ಬಂಗಾರ ಒಯ್ಯಲಕ, ಒಡವೆ ಒಯ್ಯಲಕ, ಸಿರಿ ಸಂಪತ್ತು ಒಯ್ಯಲಕ, ನೀವು ಕಟ್ಟಿರ್ತಕ್ಕಂಥ ನನ್ನ ಕೊಳ್ಳಗಿನ ತಾಳಿ ಒಯ್ಯಕತ್ತನ, ಇದನ್ನ ಹ್ಯಾಂಗ್ ಕೊಡ್ಲಿ ಅಂದಳು. ಕಳ್ಳನ ಮನೆಗೆ ಇನ್ನೊಬ್ಬ ಕಳ್ಳ ಬಂದರೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರೋ ಮೂಡೆ ಕೊಡೆ ಮೂದಲಗಿತ್ತಿ ಕೊಟ್ಟು ಬಿಡಿ ನಿನ್ನ ಕೊಳ್ಳನಿಗೆ ತಾಳಿ. ಜೀವಂತ ಗಂಡ ನಾನು ಇರುತ್ತಲಿರುವಾಗ ನಾನೇ ಸ್ವಂತ ಗಂಡ ಇದ್ದು ಎದುರಿಗೆ ಇದ್ದೀನಿ, ಜೀವಂತ ಗಂಡ ನಾ ಎದುರಿಗೆ ಇರುತ್ತಲಿರುವಾಗ ಆ ತಾಳಿ ಚಿಂತೆ ನೀ ಯಾಕೆ ಮಾಡ್ತಿ, ಮೊದಲು ಮಾಡಿ ಕೊಟ್ಟು ಬಿಡು ಅಂದ್ರು ಬಸವಣ್ಣವರು. ನಾ ಹೇಳ ತಿಳಿದದಲ್ರಿ, ಜೀವಂತ ಗಂಡ ನಾನಾದೀನಿ, ನಾನೇ ಎದುರಿಗೆ ಇರ್ಲಿಕ್ಕಾಗಿನಿ, ನಾನೇ ಒಬ್ಬ ಮೊದಲು ಕಳ್ಳದೀನಿ, ನಾನೇ ಮೊದಲು ಒಬ್ಬ ದೊಡ್ಡ ಕಳ್ಳದೀನಿ. ಕಳ್ಳನ ಮನೆಗೆ ಇನ್ನೊಬ್ಬ ಕಳ್ಳ ಬಂದರೆ ಅವ ಬಂದವ ಯಾವ ಅಂತ ಕೇಳಿದ್ರೆ ಕಳ್ಳ ಅಲ್ಲ, ನನ್ನ ಗುರು ಆಗಿರ್ತಕ್ಕಂಥ ಪರಮಾತ್ಮನಾಗಿರ್ತಕ್ಕಂಥ ಸೃಷ್ಟಿಕರ್ತ ಕೂಡಲ ಸಂಗಮ ದೇವನೇ ನನ್ನ ಮನೆಗೆ ಬಂದನ. ಕಳ್ಳನ ಮನೆಗೆ ಇನ್ನೊಬ್ಬ ಕಳ್ಳ ಬಂದನ, ನಾ ಎದುರಿಗೆ ತಾಳಿ ಕಟ್ಟಿರ್ತಕ್ಕಂಥ ಗಂಡನೇ ನಾ ಎದುರಿಗಿದ್ದೀನಿ, ನಾನ ಕೊಡು ಅಂತ ತಿಳ್ಕೊಳ್ಳಾಗತ್ತೆ, ನೀ ಯಾಕೆ ಚಿಂತೆ ಮಾಡಿ ಮೊದಲು ಕೊಟ್ಟು ಬಿಡು ಅಂದ್ರು. ಈ ಭಾವ ನಮ್ಮಲ್ಲಿ ಬರ್ಬೇಕ್ರಿ. ಈ ಭಾವ ನಮ್ಮಲ್ಲಿ ಬಂತು ಅವಾಗ ನಾವು ಭಕ್ತರಾಗಲಿಕ್ಕೆ ಸಾಧ್ಯ ಅದ. ಬಹಳಷ್ಟು ವಿಚಿತ್ರ ಐತ್ರಿ. ಕಳಬೇಡ, ಕೊಲಬೇಡ, ಖುಷಿಯ ನುಡಿಯಲು ಬೇಡ, ಸುಳ್ಳು ಮಾತಾಡಕ್ ಹೋಗ್ಬೇಡ್ರಿ, ಇನ್ನೊಬ್ಬರ ಮೇಲೆ ಸಿಟ್ಟಿ ಬರಬೇಡ್ರಿ, ಅನ್ಯರಿಗೆ ಅಸಹ್ಯ ಪಡಬೇಡ, ಅವ್ರು ಹಂಗದರ ಇವ್ರು ಹಿಂಗದರ ಮನಸ್ಸು ಚುಚ್ಚಿ ಮಾತಾಡಕ್ ಹೋಗ್ಬೇಡ, ತನ್ನ ವರ್ಣಿಸಬೇಡ, ನಾ ಹಿಂಗದಿನಿ, ನಾ ಹಂಗದಿನಿ, ನಾ ಅಟ್ಟು ಕೆಲಸ ಮಾಡ್ತಾನ, ಇಟ್ಟು ಕೆಲಸ ಬೇಡ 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 ಬೇಡ. ಇದಿರು ಹಳಿಯಲು ಬೇಡ. ಯಾರಾದ್ರೂ ದೊಡ್ಡವರು ಮಾತಾಡ್ತಿದ್ರೆ ಸುಮ್ಮನೆ ನಿಂತು ಕೇಳೋರು. ದೊಡ್ಡವರು ದೊಡ್ಡವರೇ, ಸಣ್ಣವರು ಸಣ್ಣವರು ಏನಾದ್ರು ಅಂತಿದ್ರು ಅಂದ್ರ ಗುರುಗಳಾಗಲಿ, ತಂದೆ ತಾಯಿಗಳಾಗಲಿ, ಅಣ್ಣನಾಗಲಿ, ಯಾರಾದ್ರೂ ಏನಾದ್ರೂ ಅಂತಿದ್ರು ಅಂದ್ರ ಅವ್ರಿಗೆ ಎದುರಿಗೆ ಮಾತಾಡಕ್ ಹೋಗ್ಬೇಡ. ಅವ್ರು ಹೇಳಿರ್ತಕ್ಕಂಥ ಮಾತಿನಲ್ಲಿ ಸತ್ಯತೆ ಅಡಗಿರ್ತದ. ನೀ ಇದರ ಹಳದಿ ಅಂದ್ರೆ ನಿನ್ನಟ್ಟು ಸಣ್ಣವ್ರ ಜಗತ್ನ ಯಾರು ಆಗಕ್ ಸಾಧ್ಯ ಇಲ್ಲ. ಇದೇ ಅಂತರಂಗ ಶುದ್ಧಿ ಅದ, ಇದೇ ಬಹಿರಂಗ ಶುದ್ಧಿ ಅದ. ಅಂತರಂಗ ಶುದ್ಧಿ ಆಯ್ತು ಅಂದ್ರ ತನ್ನಿಂದ ತಾನೇ ಬಹಿರಂಗ ಶುದ್ಧಿ ಆಗ್ತದ. ಬಹಿರಂಗ ಅಂತರಂಗ ಎರಡು ಶುದ್ಧಿ ಆದವು ಅಂದ್ರ ಮನೆ ಹೊರಗಿಂದ ಬಾಜುನು ಸುಣ್ಣ ಸಾರ್ಸೇವಿ, ಒಳಗನ ಬಾಜುನು ಸುಣ್ಣ ಸಾರ್ಸೇವಿ, ಇಷ್ಟೆಲ್ಲ ಸುಂದರ ಮಾಡಿರ್ತಕ್ಕಂಥ ಜಗಲಿಗೂ ಸ್ವಚ್ಛ ಸಾರ್ಸೀವಿ, ಬಣ್ಣ ಹಚ್ಚಿವಿ, ಪೂಜೆ ಚೆನ್ನಾಗಿ ತಾನೇ ಆಗ್ತದೆ. ಹಾಗೆ ಅಂತರಂಗನ ಶುದ್ಧಿ ಮಾಡಿವಿ, ಬಹಿರಂಗನ ಶುದ್ಧಿ ಮಾಡಿವಿ, ಇವೆರಡು ಶುದ್ಧಿ ಆದ ಬಳಿಕ ಪರಮಾತ್ಮ ಕೂಡಲ ಸಂಗಮ ದೇವನ ಆಶೀರ್ವಾದ ನಮಗೆಲ್ಲರಿಗಾಗ್ತಪ್ಪ. ಇಷ್ಟು ಸಪ್ತ ಸೂತ್ರಗಳನ್ನು ನೀವು ಬಳಸ್ಕೊಂಡು ಹೋಗ್ಬಿಡ್ರಿ, ಜೀವನ ಸಾರ್ಥಕತೆ ಆಗ್ತದ ಅಂತ ಹೇಳಿದ.
ಅಂಥ ಬಸವಣ್ಣನವರು ಇವತ್ತಿನ ದಿವಸ ತೊಟ್ಟಲ್ ಕಾರ್ಯಕ್ರಮ. ನಮ್ಮ ತಾಯಿ ಬಳಗದವ್ರಿಗೆಲ್ಲರಲ್ಲಿ ವಿನಂತಿ, ನಿಮ್ಮ ಭಕ್ತಿ ದೃಢಭಕ್ತಿಯಾಗಲಿ. ದೃಢಭಕ್ತಿ ಅಂದ್ರೆ ಅಳಗಾಡ್ಲಾರ ಭಕ್ತಿ. ಯಾಕಂತ ಕೇಳಿದ್ರೆ ನೀವೆಷ್ಟು ಜನ ಬಂದ್ರಿ, ನಿಮ್ಮ ನಿಮ್ಮ ಮನ್ಯಾಗ ನಾಲ್ಕು ನಾಲ್ಕು ಐದೈದು ದೇವ್ರವ, ಒಬ್ಬೊಬ್ರಿಲ್ಲ. ಎಲ್ಲರ ಮನೆಗೆ 8 ಹೊತ್ತು 8 ಹೊತ್ತು ದೇವ್ರವ. ಗತ್ರಿ ಭಾಗ ಅಂತ ಈ ವರ ಕೊಡ್ಲಕತ್ತಂದ್ರೆ ಈ ದೇವ್ರಿಗೆ ಎಲ್ಲೇ ಬಿಟ್ಟು ಅಲ್ಲಿಗೆ ನಡೆದ್ರಿ ನೀವು. ಗುಡ್ಡಾಪುರ ದಾನ ಅಂತ ಎತ್ತಿಗೂ ಹೋಗವ್ರೆ, ತುಳಜಾಪುರ ಅಂಬಾಬಾಯಿ ಅಂತ ಹೋಗವ್ರೆ, ಸೌದತ್ತಿ ಎಲ್ಲ ಬಲ್ಲಿ ಹೋಗವ್ರೆ. ನಾವು ಹೋಗವ್ರೆ ಬೇಡ ಅನ್ನಕತ್ತಿಲ್ರಿ. ಅವ್ರು ಈ ಸದ್ದ ನೀವು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಗಿರೇಕ್ ಹೋಗಿ ತಿರುಗಾಡ ನೋಡಿ, ಅವ್ರು ಒಂದಾರ ಮೊಬೈಲ್ ಇಟ್ಕೊಂಡ್ ಕೂತಾರಿ. ಬಂದಿಳನು ಈಕೆ ಸರಸ್ವತಿ, ಹಾ ಬಂದಿಳು, ಏನ್ ಬೇಡ ಇಂಥದ್ ಬೇಡ, ಕುಡ್ಲಿಕ್ ಹೋಗ್ಬೇಡ, ಯಾಕ ಡೇಂಜರ್ ನನಗಾನು ಅಂದಳ ನಿನಗಾನು ಅಂದಳ. ಯಾಕೆ ಹೇಳಕ್ ಹೊಂಟೀನಿ ಅಂದ್ರೆ ನಿಮ್ಮ ಭಕ್ತಿ ಸ್ಥಿರವಾಗಲಿ. ಪರಮಾತ್ಮ ಆಜ್ಞೆಯನ್ನು ಮಾಡಿದ ನೀವು ಮಾಡಿರ್ತಕ್ಕಂಥ ಶ್ರೇಷ್ಠ ಭಕ್ತಿಗೆ ಆವ ಕಾಲದೊಳು ಬಳಿಕ ಆವ ದೇಶದೊಳು ಬೇರಾವ ವಸ್ತುವಿನೊಳು ಬೆಲೆ ವೆರೆಯದ ಅತೀವ ಮೋತೆ ಆವ ಪರಿಯೋಳು ತನ್ನ ಮೇಲಿರ್ಪದಂತೆ ಗುರುದೇವತೆಗಳು ಅನುರಾಗವಿಹುದೇ ನಿಜ ಭಕ್ತಿ. ನಿಜಗುಣರು ಬರಿತಾರೆ. ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ ನಿಮ್ಗ. ಈ ನದಿ ದಾಟು ಸಲುವಾಗಿ ತಲೆ ಮ್ಯಾಗ ಕೊಡ ಹೊತ್ತುಕೊಳ್ಳೋರು ನೋಡ್ರಿ ಇಲ್ಲ, ಸವದತ್ತಿ ಭಾಗಕ್ಕೆ ಹೋದ್ರೆ ಭಾಳ ಜನ ಇರ್ತಾರ. ಆ ತಲೆ ಮ್ಯಾಗ ಕೊಡ ಹೊತ್ತುಕೊಳ್ಳೋ ಹೆಣ್ಮಗಳು ನದಿ ದಂಡಿಗೆ ಬಂದ್ ನಿಂತಳು. ಆಚೆ ಕಡೆ ದಾಟಬೇಕಾಗಿತ್ತು, ನಾವು ನಡ್ಸೋರು ಯಾರು ಇದ್ದಿದ್ದಿಲ್ಲ. ಅವಾಗ ಆಕಿ ಹೆಣ್ಮಗಳು ಏನ್ ಮಾಡಿದಳ ಅಂದ್ರ, ತನ್ನ ಹೆಗಲ ಮ್ಯಾಗಿನ ರೇಷ್ಮಿ ಅರ್ಬಿ ತೆಗೆದು ಹರಿಯುವ ನೀರಿನ ಮೇಲೆ ಹಾಸಿದ್ರು. ಎಷ್ಟು ಭಕ್ತಿ ಗಟ್ಟಿ ಐತ್ ನೋಡ್ರಿ. ಹರಿಯುವ ನೀರಿನ ಮೇಲೆ ಹಾಸಿ ಅದ್ರ ಮ್ಯಾಗ ಕೊಡ ಇಟ್ಟು ಅದ್ರ ಮ್ಯಾಗ ಅಕ್ಕಿ ಕುಂತಳು. ಉದ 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 ಅನ್ಕೋಂತ ನಡೆದ್ರು. ನೆಲದ ಮ್ಯಾಗ ಕುಂತಿಲ್ರಕ್ಕಿ. ಹರಿಯುವ ನೀರಿನ ಮೇಲ ಆ ದೇವತೆ ಮ್ಯಾಗಷ್ಟು ಭಕ್ತಿ ಅದ. ಆ ಭಕ್ತಿ ಒಳ್ಳೆಯ ಸಾಧನೆಯಿಂದ ಕೂಡಿಕೊಂಡಿರ್ತಕ್ಕಂಥದ. ಪ್ರಾಣ ಹೋದರೂ ಪರವಾಗಿಲ್ಲ, ಭಗವಂತನ ದರ್ಶನ ಮಾಡ್ತಿರೋದೇ ಕಠಿಣವಾಗಿದ್ದ ಭಕ್ತಿ. ಅಂತ ಭಕ್ತಿಯಿಂದ ಕೂಡಿಕೊಂಡಿರ್ತಕ್ಕಂಥ ಆ ದೇವಿ ಹೆಣ್ಮಗಳು, ಕೊಡ ಹೊತ್ತ ಹೆಣ್ಮಗಳು ಅರಬಿ ನೀರಿನ ಮ್ಯಾಗ ಹಾಸಿ, ಹರಿಯುವ ನೀರಿನ ಮ್ಯಾಗ ಹಾಸಿ, ಅದ್ರ ಮ್ಯಾಗ ಕೊಡ ಇಟ್ಟು ಅದ್ರ ಮ್ಯಾಗ ತಾ ಕುಂತು ಉದ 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 ಅಂತ ನಡೆದ್ರು. ಇವ ಮಗಳಾಗ ನನ್ನಂತ ಒಬ್ಬ ಪೂಜಾರಿ ನಿಂತಿದ್ದ ಕಂಬಳಿ ಹೊತ್ಕೊಂಡು ಉದಾ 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 ಅನ್ನಕತ್ತಾಳಂದ್ರ ಆಕಿ ಬಹುಶಃ ಪಾರ್ವತಿ ಭಕ್ತರು ಕಾಣಿಸ್ತಾಳ. ನಮ್ಮ ಪರಮಾತ್ಮೆಯಿಂದ ದೊಡ್ಡ ಸಣ್ಣವಂತ ತಿಳಿಲಿಕ್ಕೆ ಹೋಗ್ಬೇಡ್ನಿ, ನಾನು ಬರ್ತೀನಿ ನಡಿ ಅಂತ ಅವ ತನ್ನ ಕಂಬಳಿ ತೆಗೆದು ನೀರಿನ ಮ್ಯಾಗ ಹಾಸದ. ಅದ್ರ ಮ್ಯಾಗ ಅವ ಕೂತ ಬಡಿಗೆ ಇಟ್ಟ. ಇವ ಏನನ್ಕತ್ತ, ಶಿವ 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 ಶಿವ. ಇವನು ನಡೆದ. ಇವ ಹಾಸಿ ಕುಂಡ್ರತನ ಅನ್ನೋದ್ರೊಳಗ ಅಚ್ಚ ದಂಡಿಗೆ ಹೋಗಿ ಮುಟ್ಟಿಳಕಿ.
ನಾ ಏನು ಕಡಿಮೆ ಇದ್ದೀನಿ ಅಂತ ತಿಳ್ಕೊಂಡು ಇವನು ಹಾಸಿ ಮ್ಯಾಲ ಕೂತು ಶಿವ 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 ಅನ್ಕೋತ ನಡೆದ. ಅರ್ಧ ಹಾದಿ ನದಿ ನಡು ಹೋಗಿತ್ತು, ಸ್ವಲ್ಪ ಗಾಳಿ ಬಿಡ್ತು, ಅಳಗಾಡಕತ್ತು. ಅಳಗಾಡಕತ್ತು ಕೂಡಲೇ ಇವ ಏನು ಬಹುಶಃ ಮುಣಗಂಗ್ ಕಾಣಿಸ್ತೀನಿ ಅಂತ ತಿಳ್ಕೊಂಡು ಶಿವ ಅನ್ನೋದು ಬಿಟ್ಟ, ಉದಾ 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 ಅನ್ನಕತ್ತ. ಶಿವ ಅನ್ನೋದು ಬಿಟ್ಟ, ಉದಾ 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 ಅನ್ನಕತ್ತ. ಅದು ಮತ್ತೆ ನಾಲ್ಕು ಮಾರು ನಡೀತು, ಮತ್ತೆ ನಾಲ್ಕು ಮಾರು ನಡೆದ, ಮತ್ತೆ ಸ್ವಲ್ಪ ಗಾಳಿ ಜೋರಾಗಿ ಗಾಳಿ ಬಿಡ್ತು. ಬಹುಶಃ ಈಕಿ ಎಲ್ಲವೂ ಗಟ್ಟಿ ಭಕ್ತಿ ಇದ್ದಂಗೆ ಕಾಣಿಸಲ್ಲ, ಆಶೀರ್ವಾದ ಮಾಡಂಗೆ ಕಾಣಿಸಲ್ಲ ಅಂತೇಳಿ ಆಕಿ ಉದಾ ಅನ್ನೋದು ಎಲ್ಲವೂ ಗಲ್ಲೆ ಬಿಟ್ಟು ಮತ್ತೆ ಶಿವ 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 ಅನ್ನಕತ್ತ. ಮತ್ತೊಂದು ನಾಲ್ಕು ಮಾರು ಹೋಯ್ತು, ಮತ್ತೆ ಉದಾ ಉದಾ ಅನ್ನಕತ್ತ. ನಿಮಗೆ ಹೇಳ್ತೀನಿ, ಆ ಕಡೆ ಉದಾನೂ ಪಕ್ಕ ಆಗ್ಲಿಲ್ಲ, ಶಿವನೂ ಪಕ್ಕ ಆಗ್ಲಿಲ್ಲ. ಬಿರುಸು ಗಾಳಿ ಬಿಟ್ಟು ಅದೇ ನದಿಯಾಗ ನಡುವಾಗಿ ಡುಮ್ಕೈ ಸತ್ತೋಗ್ಬಿಟ್ಟ. ನಾ ಹೇಳೋ ಮಾತೇನು? ಏಕದೈವೋಪಾಸನೆ, ಗಟ್ಟಿ ಭಕ್ತಿ ಇಡ್ರಿ. ನೀವು ಗಟ್ಟಿ ಭಕ್ತಿ ಹಿಡಿದ್ರೆ ಸುಮ್ಮೊಂದು ಕಲ್ಲು ಸಹಿತ ಕಲ್ಲಿನೊಳಗಿರ್ತಕ್ಕಂಥ ಪರಮಾತ್ಮ ಸಹಿತ ಬಂದು ನಿಮಗೆ ಆಶೀರ್ವಾದ ಮಾಡ್ತಾರೆ. ಅರೆ ಬಸವಣ್ಣ ನಿಮ್ಗೆ ಆಶೀರ್ವಾದ ಹೆಂಗ್ ಮಾಡಂಗಿಲ್ಲ? ನೀವು ಗಟ್ಟಿ ಭಕ್ತಿ ವೀರ ಗಟ್ಟಿ ಮಡಿವಾಳೇಶ್ವರ ಮೇಲೆ ಪ್ರಪ್ರಥಮವಾಗಿ ನಿಮ್ಮದೇ ಇರ್ತಕ್ಕಂಥ ಸತ್ಯ ಸಂಕಲ್ಪವನ್ನ ವೀರಗಂಟಿ ಮಡಿವಾಳೇಶ್ವರಿಗೆ ಹೇಳ್ರಿ. ಪರಮಾತ್ಮ, 12ನೇ ಶತಮಾನದಾಗ ನೀ ಜನ್ಮ ತಾಳಿ ಬಂದೆ. ಇವತ್ತಿನ ದಿವಸ ನನ್ನ ಸಂಕಲ್ಪ ಅದ, ಪ್ರತಿಯೊಬ್ಬ ನಾರಿಯರ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಸತ್ಯ ಸಂಕಲ್ಪ ಏನಿರ್ತದ, ನಾನು ಮುತ್ತೈದೆಯಾಗಿ ಬಾಳಬೇಕು, ನನ್ನ ಗರ್ಭದಿಂದ ಎರಡು ಮಕ್ಕಳು ಹುಟ್ಟಬೇಕಂತ ಅಪೇಕ್ಷೆ ಅದ. ನನ್ನ ಗರ್ಭದಿಂದನೇ ಹುಟ್ಟಿ ಬಾ ಭಗವಂತ ಅಂತ ಬಸವಣ್ಣವ್ರ ಮೇಲೆ ಸಂಕಲ್ಪ ಮಾಡ್ರಿ, ಗಟ್ಟಿ ಭಕ್ತಿ ಮಾಡ್ರಿ. ನೀವು ಮಾಡಿರ್ತಕ್ಕಂಥ ಗಟ್ಟಿ ಭಕ್ತಿ ಗ್ಯಾರಂಟಿ ಇತ್ತಂದ್ರೆ ಬಸವಣ್ಣನವರು ವೀರ ಗಂಟಿ ಮಡಿವಾಳೇಶ್ವರ ನಿಮ್ಮ ಗರ್ಭದಿಂದ ಹುಟ್ಟಿತಾನೆ ಬಂದೇ ಬರ್ತಾನೆ.